ನಮಸ್ತೆ ಎಲ್ಲರಿಗೂ. ಸೊ ಬನ್ನಿ ಕಾಫಿ ಕಪ್ ರೀಡಿಂಗ್ ನೋಡೋಣ. ಸೊ ಏನು ಹೇಳ್ತಿದೆ ಯೂನಿವರ್ಸ್, ನೀವೇನು ತಿಳ್ಕೊಳ್ಬೇಕು ಅಂತ ಯೂನಿವರ್ಸ್ ಬಯಸ್ತಾ ಇದೆ ಅಂತ. ಸೊ ಯೂನಿವರ್ಸ್ ಕಡೆಯಿಂದ ಗೈಡೆನ್ಸ್ ಅಥವಾ ನಿಮಗೆ ಇಂಪಾರ್ಟೆಂಟ್ ಮೆಸೇಜ್ ಅಥವಾ ನಿಮ್ಮ ಲೈಫಲ್ಲಿ ನೀವು ಬದಲಾಯಿಸ್ಕೊಳ್ಬೇಕು ಅನ್ನೋದಾದರೆ ಏನನ್ನ, ಅಥವಾ what kind of healing ನಿಮಗೆ ಸೆಂಡ್ ಮಾಡ್ತಾ ಇದೆ ಅಥವಾ ಏನು ಅವೇರ್ನೆಸ್ ಕೊಡ್ತಾ ಇದೆ, ಎಲ್ಲವನ್ನು ಕೂಡ ನೋಡೋಣ. Okay, let's start. It's a general reading. Okay, so ನಿಮ್ಮ ಕಪ್ಪಿನ ಸ್ಥಿತಿ ಹೀಗಿದೆ. ಓಕೆ, ಮೊದಲು ಇದನ್ನು ನೋಡೋಣ. ಸೊ ಯಾರೋ ನಿಮ್ಮ ಜೀವನದಲ್ಲಿ ಇಮೋಜಿ ಥರ ಆಟ ಆಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಸೊ ಒಂದು ಕಣ್ಣು ನಿಮ್ಮ ಮೇಲೆ ಯಾವಾಗಲೂ ಇಟ್ಟಿರ್ತಾರೆ, ಸ್ವಲ್ಪ ಯಾಮಾರಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಜೀವನದಲ್ಲಿ ನಗ್ನಗ್ತಾ ನೀವು ಇರೋದಾದರೆ ನಿಮ್ಮ ನಗುನ ಕಳಿಬೇಕು ಅಂತ ಕೆಲವರ ಪ್ರಯತ್ನ ಇರಬಹುದು. ಸೊ ಆ ನಗುನ ಕಳೆಯೋದಕ್ಕೆ ಯಾರು ಪ್ರಯತ್ನ ಪಡ್ತಿದ್ದಾರೆ, ಯಾಕೆ ಪ್ರಯತ್ನ ಪಡ್ತಿದ್ದಾರೆ, ಯಾವ ರೀತಿಯ ಪ್ರಯೋಗ ಅಥವಾ ಪ್ರಯತ್ನದಲ್ಲಿ ಅವರು ಇದ್ದಾರೆ, ಅಥವಾ ಇದು ಒಂದು ಸಫಲ ಆಗತ್ತಾ ವಿಫಲ ಆಗತ್ತಾ ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಒಂದು ರೀತಿ ಇಲ್ಲಿ ಬ್ರೈನ್ ಮ್ಯಾಪಿಂಗ್ ಅನ್ನುವಂಥ ರೀತಿಯಲ್ಲಿ ಇದೆ. ಸೊ ಬ್ರೈನನ್ನು ಒಂಚೂರು ಯಾರೋ ನಿಮ್ಮ ಮೆದುಳನ್ನ ಅಥವಾ ನಿಮ್ಮ ಆಲೋಚನೆನ ಅಥವಾ ನಿಮ್ಮ ಯೋಚನಾ ಲಹರಿಗಳನ್ನ ಯಾರೋ ಇಲ್ಲಿ ಹೇಗೆ ಹೇಳೋದು, ಕಾಪಿ ಮಾಡ್ತಾ ಇರಬಹುದು. ಒಂದು ರೀತಿ ನಿಮ್ಮನ್ನ ದುರುಪಯೋಗ ಪಡಿಸ್ಕೊಳ್ತಾ ಇರಬಹುದು, ಅಥವಾ ನೀವು ಏನು ಯೋಚನೆ ಮಾಡ್ತೀರಾ ಅಥವಾ ಏನು ಮಾಡಕ್ಕೆ ಹೊರಟಿದ್ದೀರಾ ಅಥವಾ ಏನು ಮಾಡಬಹುದು ಏನು ಮಾಡಬಾರ್ದು ಅಂತ ನಿಮ್ಮನ್ನ ಅವರು ಒಂದು ರೀತಿ ಸ್ಟಕ್ ಎನರ್ಜಿಲಿ ಇಟ್ಟಿರಬಹುದು. ನಿಮಗಿಂತ ಮುಂಚೆ ನಿಮ್ಮ ಆಲೋಚನೆಗಳು ಅವ್ರಿಗೆ ಗೊತ್ತಾಗುವಂಥ ಸಾಧ್ಯತೆಗಳು ಇದೆ. ಇಲ್ಲಿ ಒಂದು ರೀತಿ ವಿಷವರ್ತುಲ ಅಂತ ಹೇಳಬಹುದು. ಒಂದು ಉಡದ ಎನರ್ಜಿ ಕೂಡ ಇದೆ. I don't know ಉಡ ಏನು ಹೇಳ್ತಾರೆ ಅಂತ. ಸೊ ಆ ಥರದ ಎನರ್ಜಿ ಕೂಡ ಇದೆ. ಅಟ್ the same time ಒಂದು ಸರ್ಪದ ಎನರ್ಜಿ ಕೂಡ ಇದೆ. ಒಂದು ಸರ್ಕಲ್ ಅಥವಾ ಚಕ್ರವ್ಯೂಹದೊಳಗೆ ಸಿಕ್ಕಾಕೊಂಡಿದ್ದೀರಾ, ಇದರಿಂದ ಹೊರಗೆ ಬರಕ್ ಆಗ್ತಾ ಇಲ್ಲ ಅನ್ನುವಂಥದ್ದು ಇದೆ. ಒಂದು ರೀತಿ <laughs> ಸರ್ಪಗಾವಲಿನ ಒಳಗೆ ನಿಮ್ಮ ಲೈಫ್ ಇದೆ ಅನ್ನುವಂಥದ್ದು ಇದೆ. ಸ್ಟೀರಿಂಗ್ ಮೇಲೆ ಹಿಡ್ತಾ ಇರಲಿ ಅನ್ನುವಂಥದ್ದು ಇದೆ. ಸೊ ನೀವು ಗಾಡಿ ಓಡಿಸ್ಬೇಕಾದ್ರೆ ನಿಮ್ಮ ಆ ಒಂದು ಸ್ಟೀರಿಂಗ್ ಅಂದರೆ ಏನು ಹೇಳ್ತಾರೆ ಅದು, ಗಾಡಿ ಓಡಿಸ್ಬೇಕಾದ್ರೆ ಸೊ ಅದ್ರ ಮೇಲೆ ಹಿಡ್ತಾ ಇರಲಿ ಅನ್ನುವಂಥದ್ದು ಇದೆ. ಅದನ್ನು ಸ್ವಲ್ಪ ಯಾಮಾರಿಸಿದ್ರೆ ಅಥವಾ ಯಾಮಾರಿದ್ರೆ ಬೇರೇನೋ ಅವಘಡ ಆಗಬಹುದು ಅನ್ನುವಂಥದ್ದು ಇದೆ. ಎಲ್ಲ ಕಡೆಯಿಂದಲೂ ಸ್ಟಕ್ ಮಾಡಿ ಇಟ್ಟಿದ್ದಾರೆ. ಸೊ ಒಂದು ಕಂಟ್ರೋಲಲ್ಲಿ ನಿಮ್ಮ ಲೈಫ್ ಇದೆ. ಒಂದು ರೀತಿ ಇಲ್ಲಿ ನಿಮ್ಮ ಕಂಟ್ರೋಲ್ ನೀವೇ ಮಾಡ್ತಾ ಇದ್ದೀರಾ, ಇನ್ನೊಂದು ರೀತಿಲಿ ನಿಮ್ಮ ಕಂಟ್ರೋಲ್ ಬೇರೆಯವ್ರು ಮಾಡ್ತಿದ್ದಾರೆ. ಇದರಿಂದ ಹೊರಗೆ ಬರೋದಕ್ಕೆ ಪ್ರಯತ್ನನ ನೀವು ಪಡಬೇಕು ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಪಡಿ, ಪ್ರಯತ್ನ ಪಟ್ಟಷ್ಟು ಖಂಡಿತ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನುವಂಥ ರೀತಿಲಿ ಯಾರಿಗೋ ಇಲ್ಲಿ ಸಮಸ್ಯೆ ಆಗ್ತಾ ಇದೆ. ಬ್ಲಡ್ ರಿಲೇಟೆಡ್ ಸ್ವಲ್ಪ ಸಮಸ್ಯೆಗಳು ಆಗಬಹುದು. ಬ್ರೆಡ್ ಅಂತ ಬಂದಿದೆ. So I mean bread related ಅಥವಾ ಊಟಕ್ಕೂ ಕೂಡ ಸ್ವಲ್ಪ ಸಮಸ್ಯೆ ಆಗಬಹುದೇನೋ, ಅಥವಾ ಊಟ ತಿಂಡಿಗೆ ಸಮಸ್ಯೆಗಳು ಇದ್ದಿರಬಹುದು. ಈ ಊಟ ತಿಂಡಿ ಸಮಸ್ಯೆಗಳನ್ನು ಕೂಡ ನೀವು ಬಗೆಹರಿಸ್ಕೊಳ್ತೀರಾ. ಏನು ಹಣಕಾಸಿನ ವಿಚಾರದಲ್ಲಿ ಅಥವಾ ಆರ್ಥಿಕ ಅಭಿವೃದ್ಧಿ ಆಗ್ತಾ ಇಲ್ಲ, ಜೀವನ ನಿರ್ವಹಣೆ ತುಂಬ ಕಷ್ಟ ಅಂತ ಅಂದ್ಕೊಂಡಿರೋರ್ಗೂ ಕೂಡ ಒಂದು ಒಳ್ಳೆಯ ಅನುಕೂಲಗಳನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಕಂಗ್ರ್ಯಾಚುಲೇಷನ್. ಸೊ ನೀವು ರೆಡಿ ಇದ್ದೀರಾ, ನಿಮಗೆ ಒಂದು ವಿಶೇಷವಾದಂಥ ಸಂದೇಶ ಬರೋದ್ರಲ್ಲಿ ಇದೆ. ಆ ಸಂದೇಶ ಬಂದಿದ ತಕ್ಷಣ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಮಟ್ಟದ ಬದಲಾವಣೆನೇ ನೋಡ್ತೀರಾ. ಈ ಒಂದು ಸರ್ಕಲಿಸಮ್ ಏನಿತ್ತು, ಈ ಒಂದು ಸರ್ಕಲ್ ಒಳಗೆ ನಿಮ್ಮನ್ನು ತುಂಬ ಆಟ ಆಡಿದಾಯಿತು. ಒಂದು ರೀತಿ ಪ್ರೊಟೆಕ್ಷನ್ನಲ್ಲಿ ಕೂಡ ನೀವಿದ್ರಿ. ಈ ಯಾರೋ ನಿಮಗೆ ಈ ಒಂದು ನೆಗೆಟಿವ್ ವೈಬ್ ಮಾಡಿದ್ರು ಅಥವಾ ನೀವೇನು ಮುಂದುವರಿಬಾರ್ದು ಅಂತ ಪ್ರಯತ್ನ ಪಟ್ಟಿದ್ರು, ಅದೆಲ್ಲೋ ಒಂದು ಕಡೆ ನಿಮಗೆ ಪಾಸಿಟಿವ್ ಆಗೇ ಇತ್ತು. ಈ ಪಾಸಿಟಿವಿಟಿ ನಿಮ್ಮ ಲೈಫಲ್ಲಿ ಒಂದು ಸಾಕಷ್ಟು ಬದಲಾವಣೆಯ ಜೊತೆಗೆ ಒಂದು ನೀವೇನು ಅಂತ ಯೋಚನೆ ಮಾಡೋದ್ರಲ್ಲಿ ನಿಮ್ಮನ್ನು ತುಂಬ ಒಂದು ಇಂಪಾರ್ಟೆಂಟ್ ಸ್ಟೇಜಿಗೆ ಕರ್ಕೊಂಡು ಹೋಗಿತ್ತು. ಸೊ ಏನೂ ಇರಲಿಲ್ಲ, ಒಂದು ಹ್ಯಾಂಗ್ಮ್ಯಾನ್ ಎನರ್ಜಿಲಿ ನೀವು ಇದ್ರಿ ಅಂದರೆ, ಈ ಒಂದು ಹ್ಯಾಂಗ್ಮ್ಯಾನ್ ಎನರ್ಜಿಲಿ ಅಥವಾ ಏನೂ ಮಾಡೋಕೆ ಆಗ್ತಾನೇ ಇಲ್ಲ ಅನ್ನುವಂಥ ಪರಿಸ್ಥಿತಿಲಿ ನೀವು ಇದ್ದಾಗೇನೆ, ಸ್ಟಕ್ ಆದಾಗೇನೆ ನೀವು ತಿಳ್ಕೊಂಡಿದ್ದು ನಾನು ಯಾರು, ನಾನು ಏನು ಮಾಡಬಲ್ಲೆ, ನನ್ನ ಶಕ್ತಿ ಸಾಮರ್ಥ್ಯ ಏನು ಅಂತ. ಈ ಒಂದು ಗುಹೆ ಅಥವಾ ಒಂದು ಸಮಥಿಂಗ್ ಏನೋ ಕೇವ್ ಥರ ಕಾಣಿಸ್ತಾ ಇದೆ. ಅದರೊಳಗೆ ಅಥವಾ ನಿಮ್ಮದೇ ಸ್ಟಕ್ ಎನರ್ಜಿ ಒಳಗೆ ಅಥವಾ ಏಯ್ಟ್ ಆಫ್ ಸ್ವೋರ್ಡ್ಸ್ ಎನರ್ಜಿ ಒಳಗೆ ನೀವು ಇದ್ದಿದ್ದೇ ಆದರೆ, ಸೊ ಇದರಿಂದ ಹೊರಬರೋದಕ್ಕೆ ಪ್ರಯತ್ನ ಪಡೋದಕ್ಕಿಂತ ಮುಂಚೆ ನೀವು ಅದರೊಳಗೇನೆ ಏನೇನು ಪಾಸಿಬಿಲಿಟಿನ ಮಾಡ್ಕೊಳ್ಬಹುದು, ಯಾವ ರೀತಿಯ ಸಾಧನೆಗಳನ್ನ ಮಾಡಬಹುದು, ನೀವು ಏನು ಅಂತ ತಿಳ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಕೆಪಾಸಿಟಿ ಏನು ಅನ್ನೋದು ಕೂಡ ನಿಮಗೆ ಗೊತ್ತಾಯಿತು. ಸೊ ಹಾಗಾಗಿ ನೀವು ತುಂಬ ಸ್ಪೆಷಲ್. ಯೂನಿವರ್ಸ್ ನಿಮ್ಗೆ ಹೇಳಿದೆ, ನೀ ಎಲ್ಲೇ ಇರು, ಏನೇ ಮಾಡು, ನೀನು ಆಕಾಶಕ್ಕೆ ಬೇಕಾದರೂ ಕೈ ಚಾಚು, ನಿನ್ನ ಕೈನ ಆಕಾಶದವರೆಗೂ ತಲುಪಿಸುವಂಥ ಜವಾಬ್ದಾರಿ ನಮ್ಮದು. ಸೊ ಬೇರೆಯವ್ರು ನಿನ್ನನ್ನು ತಡೆಯೋದು ಸೆಕೆಂಡ್ರಿ, ಮೊದಲು ನಿನ್ನನ್ನು ನೀನು ರಿಲೀಸ್ ಮಾಡ್ಕೋ ಅನ್ನುವಂಥದ್ದು ಇದೆ. ಇಲ್ಲಿ ಉಡದ ಎನರ್ಜಿ, ನವಿಲಿನ ಎನರ್ಜಿ ಮತ್ತು ಮೂಷಿಕನ ಎನರ್ಜಿ ಕೂಡ ಇದೆ. ಸೊ ಮೂಷಿಕ ಕೂಡ ನಿಮ್ಮ ಜೀವನದಲ್ಲಿ ನೀವು ಮಾಡಿರುವಂಥ ಸಮಸ್ಯೆಗಳಿಗೆ ಬೇರೆಯವ್ರನ್ನ ಹೊಣೆ ಮಾಡೋಕ್ಕೆ ಹೋಗಬೇಡಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಕೆಲವರಿಗೆ ನಿಮ್ಮ ಈ ಒಂದು ಟ್ರ್ಯಾಪಿಂಗ್ ಎನರ್ಜಿಯಿಂದ ನಿಮ್ಮನ್ನ ಹೊರಗೆ ತಗೊಂಬರೋದಕ್ಕೆ ಗಣೇಶ ತನ್ನ ವಾಹನನ ಕಳಿಸಿದ್ದಾನೆ ಅನ್ನುವಂಥದ್ದು ಕೂಡ ಇದೆ. ಸೊ ಬೌಂಡ್ರಿಯಿಂದ ಆಚೆ ಬಂದು ಯೋಚನೆ ಮಾಡಿ, ಖಂಡಿತ ನಿಮಗೆ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ದೂರದ ಬೆಟ್ಟ ನುಣ್ಣಗಿದೆ ಕರೆಕ್ಟ್, ಆದರೆ ದೂರದ ಬೆಟ್ಟ ನಿಮಗೆ ಅನುಕೂಲ ಕೂಡ ಮಾಡಿಕೊಡ್ತಾ ಇದೆ, ಮರಿಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ಹೈ ಎಕ್ಸ್ಪೆಂಡೇಷನ್ ಆಗ್ತಾ ಇದೆ ಅನ್ನುವಂಥದ್ದು, ಎಕ್ಸ್ಪೆಂಡ್ ಆಗ್ತಾ ಇದೆ, ನಿಮ್ಮ ಲೈಫ್ ಎಕ್ಸ್ಪೆಂಡ್ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಎಸ್, ಈ ಒಂದು ಬದಲಾವಣೆ ನಿಮಗೆ ಸಾಕಷ್ಟು ಹೈಯರ್ ಎನರ್ಜಿಗೆ ಕರ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಇದೆ. So ready for right time. So ಒಂದು ರೀತಿ ಹೇಗಿದೆ ಅಂದರೆ, ನಿಮ್ಮನ್ನ ಒಂದು ರೀತಿಲಿ ಎಷ್ಟೇ ಕಟ್ ಹಾಕಿದ್ರು ನೀವು ಅದರಿಂದ ಹೊರಗೆ ಔಟ್ ಆಫ್ the box ಯೋಚನೆ ಮಾಡ್ತೀರಾ, ಅದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಇದನ್ನು ಸೈಡಿಗಿಡೋಣ. ಸೊ ಕಪ್ಪಿಗೆ ಬರೋಣ. ಸೊ ನನ್ನ ಫೇವ್ರೆಟ್ ರೀಡಿಂಗ್ ಇದು. ಚಿಕ್ಕ ವಯಸ್ಸಿಂದ ನಾನು ಕಾಫಿ ಕಪ್ ರೀಡಿಂಗ್ ಮಾಡ್ತೀನಿ, tea cup coffee cup reading. So ಎಲ್ಲರೂ ಬೈತಾಯಿದ್ರು ನನಗೆ ಚಿಕ್ಕ ವಯಸ್ಸಿಂದ, ಸೊ ಈ ಥರ ಗಂಟೆಗಟ್ಟಲೆ ಕುಡಿತೀಯ ಕಾಫಿನ, dip by sip by sip ಕುಡಿತೀಯ ಅಂತ. ಬಟ್ ಅದು ನನಗೆ ಇಲ್ಲಿವರೆಗೂ ಕರ್ಕೊಂಬಂದು ಕೂರಿಸಿದೆ. ಸೊ ನಿಮ್ಮ ಜೀವನದಲ್ಲಿ ತುಂಬ ಓವರ್ಫ್ಲೋ ಆಗ್ತಾ ಇದೆ. ಸೊ ತುಂಬ ಅಂದರೆ ಹೊರಗಡೆ ಎಲ್ಲ ನಿಮ್ಮ ಜೀವನ ನಿಮ್ಮ ನಿಯಂತ್ರಣ ಮೀರಿ ಹೊರಗೆ ಬರ್ತಿದೆ ಅನ್ನುವಂಥದ್ದು ಇದೆ. ನಿಮ್ಮ ನಿಯಂತ್ರಣದ ಆಚೆಗಿನ ಜೀವನನ ನೀವು ನೋಡ್ತೀರಾ. ಬೇರೆ ಯಾರೋ ನಿಮ್ಮ ಲೈಫನ್ನು ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಸೊ ಆ ಕಂಟ್ರೋಲಿಂಗ್ ಎನರ್ಜಿಯಿಂದ ನೀವು ಹೊರಗೆ ಬರ್ತೀರಾ. ಹೊರಗೆ ಬರೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸರ್ಪಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಸಮಸ್ಯೆಯನ್ನು ಮಾಡ್ತಿದ್ದಾರೆ, ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಡೆವಿಲ್ ಎನರ್ಜಿ ಇದೆ. ಡೆವಿಲ್ ಎನರ್ಜಿ ನಿಮ್ಮ ಜೀವನದಲ್ಲಿ ಸಮಸ್ಯೆಯನ್ನು ಮಾಡ್ತಾ ಇರಬಹುದು, ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ನಿಮ್ಮನ್ನು ಟ್ರ್ಯಾಪ್ ಮಾಡಿದ್ದೆ ಅಂತ ಇಷ್ಟೊತ್ತವರೆಗೂ ಬಂದಂಥ ಎನರ್ಜಿಲೂ ಇದೆ. ಸೊ ಇಲ್ಲೂ ಕೂಡ ಅದೇ ಇದೆ. ಸೊ ಇದರಿಂದ ಹೊರಗೆ ಬರೋದಕ್ಕೆ ಏನು ಮಾಡಬೇಕು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ತುಂಬ ಜನರ ಕಣ್ಣು ನಿಮ್ಮ ಮೇಲಿದೆ. ಸಾಕಷ್ಟು ಒಂದು ಚಿಂತೆ ಮಾಡ್ತಿದ್ದಾರೆ ಅವರು, ಎಲ್ಲಿ ಹೋಯಿತು, ಏನಾಯಿತು, ಯಾವ ರೀತಿ ಈ ಸಮಸ್ಯೆಗೆ ಪರಿಹಾರ, ಸಮಸ್ಯೆ ನಾವು ಅಂದ್ಕೊಂಡಂಗೆ ಆಗಿದೆ, ಅವ್ರ ಜೀವನದಲ್ಲಿ ಸಮಸ್ಯೆ ಎಲ್ಲ ನಡೀತಾ ಇದೆ, ಅವ್ರ ಜೀವನದಲ್ಲಿ ಕಷ್ಟ ಇದೆ, ಆದರೂ ಕೂಡ ಹೇಗೆ ಇಷ್ಟು ಒಂದು ಪಾಸಿಟಿವ್ ಅಲ್ಲಿ ಇರಲಿಕ್ಕೆ ಸಾಧ್ಯ ಒಬ್ಬ ವ್ಯಕ್ತಿ ಅನ್ನುವಂಥ ಯೋಚನೆಯಲ್ಲಿ ನಿಮ್ಮ ಶತ್ರುಗಳಿರ್ಬೋದು, ನಿಮ್ಮ ತೊಂದರೆ ಮಾಡುವಂಥ ಯಾರೇ ಇರ್ಬೋದು, ಪಾರ್ಟ್ನರ್ ಇರ್ಬೋದು, ಬೇರೆಯವರು ಇರ್ಬೋದು, ಎಲ್ಲರೂ ಯೋಚನೆ ಮಾಡ್ತಿದ್ದಾರೆ. ಯೂನಿವರ್ಸ್ ನಿಮಗೆ ಬ್ಲೆಸ್ಸಿಂಗ್ಸನ್ನು ತುಂಬ ಕಳಿಸಿದೆ, ನಗ್ನಗ್ತಾ ಇರಿ ಅನ್ನುವಂಥದ್ದು ಇದೆ. ಮುಖವಾಡದ ಮನುಷ್ಯರ ಮುಖನ ಕಳಚುತ್ತೆ ಅನ್ನುವಂಥದ್ದು ಇದೆ. ಯಾರ್ಯಾರು ಮುಖವಾಡ ಹಾಕ್ಕೊಂಡಿದ್ರು ನಿಮ್ಮ ಜೀವನದಲ್ಲಿ, ಯಾರ್ಯಾರು ಮುಖವಾಡ ಹಾಕಿದ್ದಾರೆ, ಇದೆಲ್ಲವೂ ನಿಮಗೆ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಯಾರೋ ಇಲ್ಲಿ ವೆಹಿಕಲ್ ತಗೊಂಡು ಎಲ್ಲೋ ಪ್ರಯಾಣ ಹೋಗ್ತೀರಾ, ಜೋಡಿ ಹಕ್ಕಿ ಪ್ರಯಾಣ ಹೋಗುತ್ತೆ ಅನ್ನುವಂಥದ್ದು ಇದೆ. ಸೊ ಇದರಿಂದ ನಿಮಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ಇಲ್ಲಿ ರೋರಲ್ ಅದೇನದು ವಂಡ್ರಲ್ಲೆಲ್ಲ ಇರುತ್ತಲ್ಲ, ಆ ಥರದ್ದು ಆಟ ಆಡಕ್ಕೆ ಹೋಗಿ ಒಂಚೂರು ಸಮಸ್ಯೆ ಮಾಡ್ಕೊಳ್ತೀರಾ, ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಆರ್ಕೇಂಜಲ್ಸ್ ಬ್ಲೆಸ್ಸಿಂಗ್ಸ್ ತುಂಬಾನೇ ಇದೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮನ್ನ ಬೀಳ್ಸೋದಕ್ಕೆ ಪ್ರಯತ್ನ ಪಟ್ಟವರೆಲ್ಲರೂ ಬೀಳ್ತಾರೆ ಅನ್ನುವಂಥದ್ದು ಇದೆ. ನಂಗೆ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ. ಜೋಗ್ ಫಾಲ್ಸ್ ಬಂಡೆನೆ ಕುಸಿದು ಬೀಳುತ್ತೆ ಅನ್ನುವಂಥದ್ದು ಇದೆ. ನನಗೆ ಗೊತ್ತಿಲ್ಲ, ಬಟ್ ಆ ಥರ ಇದೆ. ಮಳೆ ಹೆಚ್ಚಾಗಿ ಮೇ ಬಿ ಬೀಳಬಹುದೇನೋ, ಆ ಥರದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಕೆರಿಯರಲ್ಲಿ ನೀವು ತುಂಬ ಎತ್ತರಕ್ಕೆ ಹೋಗ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಲೈಫ್ ಪಾರ್ಟ್ನರ್ ಹೇಗಿರ್ತಾರೆ ಅನ್ನುವಂಥ ಪ್ರಶ್ನೆಗೆ ಇಲ್ಲಿ ಉತ್ತರ ಇದೆ. ಸೊ ನಿಮ್ಮಷ್ಟೇ ಎತ್ತರಕ್ಕೆ, ನಿಮ್ಮಷ್ಟೇ ಒಂದು ನೀವೊಂದು ಸೋಷಿಯಲ್ ಮೀಡಿಯಾ ಸ್ಟಾರ್ ಇರಬಹುದು, ಅಥವಾ ನಿಮ್ಮದೇ ಆದ ರೀತಿಲಿ ನಿಮಗೆ ಹೆಚ್ಚಿನ ಅಭಿಮಾನಿ ಅಥವಾ ಫ್ಯಾನ್ ಫಾಲೋಯಿಂಗ್ ಇರಬಹುದು. ಆ ಮಟ್ಟಕ್ಕೆ ಅವರು ಕೂಡ ಇರ್ತಾರೆ. ಆ ಥರದ್ದು ಒಂದು ಯೂನಿವರ್ಸ್ ನಿಮಗೆ ಅಂತಾನೆ ಆ ಡಿವೈನ್ ಪಾರ್ಟ್ನರ್ನ ಕಳಿಸಿದ್ದಾರೆ. ಸೊ ಅವ್ರು ನಿಮ್ಮ ಜೀವನಕ್ಕೆ ಬರ್ತಿದ್ದಾರೆ, ಆನ್ the ವೇಲಿ ಇದ್ದಾರೆ ಅನ್ನುವಂಥದ್ದು ಇದೆ. ಎಲ್ಲೊಂದು ಕಡೆ ಪ್ರೀತಿ ಓವರ್ಫ್ಲೋ ಆಗ್ತಾ ಇದೆ, ಆ ಪ್ರೀತಿನ ಕಂಟ್ರೋಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರಿಗೋ ಇಲ್ಲಿ ಅಬಾರ್ಷನ್ ಆಗುವಂಥ ಸಾಧ್ಯತೆ ಇದೆ. ಇನ್ನು ಕೆಲವರಿಗೆ ಪಾಪು ಆಗುವಂಥ ಸಾಧ್ಯತೆ ಇದೆ. ಒಟ್ಟಿಗೆ ಮೂರು ಮಕ್ಕಳಲ್ಲಿ ಎರಡು ಮಕ್ಕಳು, ಒಂದು ಮಕ್ಕಳು, ಈ ಥರ ಒನ್ ಬೈ ಒನ್ ಆಗತ್ತೆ ಅನ್ನುವಂಥದ್ದು ಇದೆ. ಒಂದೊಂದು ಟೈಮ್ ಪೀರಿಯಡಲ್ಲಿ ಒಂದೊಂದು ಮಗು ಆಗತ್ತೆ. ಯಾರಿಗೋ ಮೂರು ಮಕ್ಕಳಿದ್ದಾರೆ ಈವನ್ ಹೊಟ್ಟೆಯಲ್ಲಿ. ಸೊ ಅದು ಮೂರು ಒನ್ ಟೈಮ್ಗೆ ಬರೋದಿಲ್ಲ, ಒನ್ ಟೈಮ್ ಬಿಟ್ಟು ಒನ್ ಟೈಮ್ ಬಿಟ್ಟು ಒನ್ ಟೈಮ್ ಬಿಟ್ಟು ಈ ಥರ ಬರುತ್ತೆ ಅನ್ನುವಂಥದ್ದು ಇದೆ. ಲೈಕ್ ಒನ್ ಮಂತ್ ಗ್ಯಾಪ್ ಬರಬಹುದು ಅಥವಾ 15 ಡೇಸ್ ಗ್ಯಾಪ್ ಬರಬಹುದು, ಈ ಥರ ಆಗತ್ತೆ ಅನ್ನುವಂಥದ್ದು ಇದೆ. ನಂಗೆ ಗೊತ್ತಿಲ್ಲ ಇದು ಅಬ್ನಾರ್ಮಲ್ಲು ನಾರ್ಮಲ್ಲು ಈ ಥರ ಇದೆ. ಜೊತೆಗೆ ಒಂದು ಈ ಗೊತ್ತಿಲ್ಲ ವಿಚಿತ್ರವಾದಂಥ ವ್ಯಕ್ತಿ ಅಥವಾ ವಿಚಿತ್ರವಾದಂಥ ಪ್ರೀತಿ ನಿಮ್ಮ ಜೀವನದಲ್ಲಿ ನಡೀತಾ ಇರಬಹುದು, ಅಥವಾ ಯಾರಿಗೂ ಹೇಳ್ಕೊಳಕ್ಕಾಗದೇ ಇರುವಂಥ ಪ್ರೀತಿ ನಿಮ್ಮ ಜೀವನದಲ್ಲಿ ಇರಬಹುದು. ಇದಕ್ಕೆ ಒಂದು ಅಂತ್ಯ ಸಿಗೋದ್ರಲ್ಲಿ ಇದೆ, ಒಂದು ಕ್ಲಾರಿಟಿ ನಿಮ್ಮ ಜೀವನದಲ್ಲಿ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಸೊ ಸಾಕಷ್ಟು ಕೆರಿಯರ್ ವಿಚಾರದಲ್ಲಿ ಸಕ್ಸಸ್ಸನ್ನು ನೋಡ್ತೀರಾ, ಫೈನಾನ್ಷಿಯಲಿ ಸಕ್ಸಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಇದೆ. ಸೊ ಯಾರೋ ನೀರಿರುವಂಥ ಸ್ಥಳಕ್ಕೆ ಹೋಗಿ ಅಲ್ಲಿ ಮನೆ ಮಾಡಿಕೊಂಡು ಸೆಟ್ಲ್ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ನಗೋದನ್ನ ಮರ್ತಿರೋಂಥ ಹೃದಯಗಳಿಗೆ ನಗು ತುಂಬ ಮುಖ್ಯ ಅನ್ನುವಂಥದ್ದು ಇದೆ. ಫ್ರೆಂಡ್ಸ್ ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಫ್ಯಾಮಿಲಿ ಲೈಫ್ ತುಂಬ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಪ್ರಾಣಿ ಪಕ್ಷಿಗಳಿಗೆ ಭಯ ಆಗುವಂಥ ಒಂದಷ್ಟು ವಾತಾವರಣ ನಿರ್ಮಾಣ ಆಗ್ತಾ ಇದೆ, ನಿರ್ಮಾಣ ಆಗುತ್ತೆ ಅನ್ನುವಂಥದ್ದು ಇದೆ. ಯಾರಿಗೂ ಟೆಡಿ ಬೇರ್ ಗಿಫ್ಟ್ ಬರುವಂತಹ ಸಾಧ್ಯತೆ ಇದೆ. ಲವ್ ಅಫೈರ್ಸ್ ಎಲ್ಲವೂ ಕೂಡ ಬೆಳಕಿಗೆ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಸೊ ಯಾರೋ ನಿಮಗೋಸ್ಕರ ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ, ದೇವರಲ್ಲಿ ಹರಕೆನ ಹೊತ್ತಿದ್ದಾರೆ, ನಿಮಗೆ ಒಳ್ಳೇದಾಗಬೇಕು ಅಂತ ಬಯಸ್ತಾ ಇದ್ದಾರೆ. ಸೊ ಅವರಿಗೆ ನೀವು ಕೃತಜ್ಞತೆಯಿಂದ ಇರಿ ಅನ್ನುವಂಥದ್ದು ಇದೆ. ಇಲ್ಲಿ ವೃಷಭ ರಾಶಿಯ ಎನರ್ಜಿ ಜಾಸ್ತಿ ಇದೆ. ಸೊ ವೃಷಭ ರಾಶಿ ಕೂಡ ಇಂಪಾರ್ಟೆಂಟ್ ಇರಬಹುದು. ಜೊತೆಗೆ ಕೋಣದ ಎನರ್ಜಿ ಇದೆ ಇಲ್ಲಿ. ಕೋಣ ಬಲಿ ಕೊಡ್ತಾರೋ ಅಥವಾ ಕೋಣ ಬಲಿ ಕೊಡು ಅಂತನೋ ಗೊತ್ತಿಲ್ಲ, ಅದೊಂದು ಇದೆ. ಮತ್ತು ಧನುಷ್ಕೋಟಿಗೆ ಸಂಬಂಧಪಟ್ಟಂಗೂ ಕೂಡ ಒಂದಷ್ಟು ಓವರ್ಫ್ಲೋ ಆಗತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಸೊ ಕೆಲವೆಲ್ಲ ಹೇಳಲಿಕ್ಕೆ ನನಗೆ ಭಯ ಆಗತ್ತೆ ಹಾಗೆ. ಸೊ ಯಾರೋ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ದೇವಿಯ, ವಿಶೇಷವಾಗಿ ವರಮಹಾಲಕ್ಷ್ಮಿ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ತುಂಬ ಚೆನ್ನಾಗಿ ಇದೆ ಅನ್ನುವಂಥದ್ದು ಇದೆ. ಯಾವುದೋ ದೇವಸ್ಥಾನಕ್ಕೆ ಹೋಗ್ತೀರಾ, ಇದರಿಂದ ನಿಮಗೆ ಸಾಕಷ್ಟು ಹಣ ಖರ್ಚಾಗುತ್ತೆ. ಅಟ್ the same time ಅಷ್ಟೇ ಹಣ ನಿಮ್ಮ ಜೀವನಕ್ಕೆ ವಾಪಸ್ ಬರುತ್ತೆ ಅನ್ನುವಂಥದ್ದು ಇದೆ. ಸರ್ಪದ ಎನರ್ಜಿ ತುಂಬಾನೇ ಇದೆ. ಸರ್ಪಗಾವಲಲ್ಲಿ ನೀವು ಇರಬಹುದು ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಯಾರಿಗೋ ತುಂಬ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಯಾರಿಗೋ ವೆಡ್ಡಿಂಗ್ ಬೆಲ್ ಬರುವಂಥದ್ದು, ಅಂದರೆ ಘಂಟನಾದ ಮೊಳಗುವಂಥದ್ದು, ವಿವಾಹದ ಘಂಟನಾದನ ಕೇಳ್ತೀರಾ ಅನ್ನುವಂಥದ್ದು ಇದೆ. ಯಾರಿಗೋ ಗಂಟೆ ದೇವಸ್ಥಾನಕ್ಕೆ ಗಿಫ್ಟ್ ಕೂಡ ಕೊಡ್ತೀರಾ ಅನ್ನುವಂಥದ್ದು ಇದೆ. ಯಾರ್ದೋ ಜೀವನದಲ್ಲಿ ನೆಗೆಟಿವಿಟಿ ಇತ್ತು, ಬ್ಲ್ಯಾಕ್ ಮ್ಯಾಜಿಕ್ ಇತ್ತು, ಅಥವಾ ಒಂದು ಗೋಸ್ಟ್ ಎನರ್ಜಿ, ಇವಿಲ್ ಎನರ್ಜಿ ಅಥವಾ ಪ್ರೇತಾತ್ಮ ಇತ್ತು ಅನ್ನೋದಾದರೆ ಅದೆಲ್ಲವೂ ಕೂಡ ಬಿಟ್ಟು ಹೋಗ್ತಾ ಇದೆ. ಒಂದು ಕ್ಲಾರಿಟಿ ಸಿಗ್ತಾ ಇದೆ ನಿಮಗೆ, ಆ ಕ್ಲಾರಿಟಿಯಿಂದ ಅದು ಬಿಟ್ಟು ಹೋಗ್ತಾ ಇದೆ ಅನ್ನುವಂಥದ್ದು ಇದೆ. ಸೊ ಎಲ್ಲೋ ಒಂದು ಕಡೆ ಇನ್ನು ಸಾಧ್ಯನೇ ಇಲ್ಲ ಅಂದ್ಕೊಂಡಾಗ ಅದೇ ನಿರ್ಧಾರ ಮಾಡಿ ಅವಾಗವೇ ಬಿಟ್ಟು ಹೋಗ್ಬಿಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಖಂಡಿತವಾಗ್ಲೂ ಮದುವೆ ಆಗತ್ತೆ ಅನ್ನುವಂಥದ್ದು ಇದೆ. ಮಗುವಿನ ಆಸೆ ಬಂದಿದೆ ಯಾರಿಗೋ ಮಕ್ಕಳನ್ನ ಮಾಡ್ಕೊಳ್ಬೇಕು ಅಂತ. ಸೊ ಮಕ್ಕಳು ಆಗತ್ತೆ ಅನ್ನುವಂಥದ್ದು ಇದೆ. ಯಾರು ಎಷ್ಟೇ ತಡೀಲಿ, ಯಾರು ಎಷ್ಟೇ ತೊಂದರೆ ಮಾಡಲಿ, ನಿಮಗೆ ರಕ್ಷಣೆ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಪ್ರೀತಿ ನಿಮ್ಮ ಜೀವನಕ್ಕೆ ವಾಪಸ್ ಬರುತ್ತೆ ಅನ್ನುವಂಥದ್ದು ಇದೆ. ವಿದ್ಯೆಯಲ್ಲಿ ಹೆಚ್ಚಿನ ಸಾಧನೆಯನ್ನ ಮಾಡಬೇಕು ಅಂತ ಅಂದ್ಕೊಂಡು ಆಗ್ತಾ ಇಲ್ಲ ಅಂದ್ಕೊಂಡಿರೋರಿಗೆ ಖಂಡಿತವಾಗ್ಲೂ ವಿದ್ಯಾ ಸರಸ್ವತಿಯ ಆಶೀರ್ವಾದ ಇದೆ. ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ಅಚೀವ್ ಮಾಡೇ ಮಾಡ್ತೀರಾ ಅನ್ನುವಂಥದ್ದು ಇದೆ. ಮನೆಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಸಮಸ್ಯೆಗಳು ಎದುರಾಗಿರಬಹುದು, ಬಟ್ ನಥಿಂಗ್ ಟು ವರಿ, ಅದು ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ಯಾರದೋ ಮನೆ ಇಲ್ಲಿ ದೇವಸ್ಥಾನವಾಗಿ ಪರಿವರ್ತನೆಗೊಳ್ತಾ ಇದೆ, ಪರಿವರ್ತನೆಗೊಳ್ಳುತ್ತೆ, ಆ ಮನೆಯ ಬಗ್ಗೆ ಭಯ ಬೇಡ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಅತೃಪ್ತ ಆತ್ಮಗಳ ಅಟ್ಟಹಾಸ ನಿಲ್ಲೋದ್ರಲ್ಲಿ ಇದೆ, ನಿಲ್ಲಿಸ್ಲಿಕ್ಕೆ ಭಗವಂತ ಬರ್ತಾ ಇದ್ದಾನೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರು ಏನೇ ಮಾಡಿದ್ರು ಈ ಸತಿ ಈ ಆಟನ ನಿಲ್ಲಿಸ್ತೀರಾ ಇರೋದಕ್ಕಾಗಲ್ಲ, ನಿಲ್ಸೇ ಹೋಗ್ತಾನೆ ಭಗವಂತ ಅನ್ನುವಂಥದ್ದು ಇದೆ. ಸೊ ಸ್ಟಕ್ ಆಗಿದೆ ನನ್ನ ಜೀವನ, ರಾಂಗ್ ವೇಲಿ ಹೋಗ್ತಾ ಇದೆ ಅನ್ಕೊಂಡಿರೋರಿಗೆ ರೈಟ್ ವೇಲಿ ನಿಮ್ಮ ಲೈಫ್ ಹೋಗ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ರೈಟ್ ಡೈರೆಕ್ಷನಲ್ಲೇ ಇದ್ದೀರಾ ನೀವು, ನೀವೆಲ್ಲವೂ ಕೂಡ ಸರಿಯಾಗಿ ಮಾಡ್ತಿದ್ದೀರಾ ಅನ್ನುವಂಥದ್ದು ಇದೆ. So husband and wife relationship ಬಗ್ಗೆ ಬೇರೆ ಯಾರೋ ರಿಲೇಟಿವ್ ಕಡೆಯಿಂದ ಒಂದಷ್ಟು ಸಮಸ್ಯೆಗಳು ಆಗ್ತಾ ಇದೆ, ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ರಿಲೇಟಿವ್, ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ರು ಕಡೆಯಲ್ಲಿ ಯಾರ ಕಡೆಯವರು ಅಂತ ಗೊತ್ತಿಲ್ಲ. ಸೊ ನೀವೇ ನಿರ್ಧಾರ ತಗೊಳ್ಳಿ, ಯಾರ ಕಡೆಯಿಂದನೂ ಸಮಸ್ಯೆ ಆಗ್ತಾ ಇದೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಮಾಡ್ತಿದ್ದಾರೆ, ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗದೇ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಂದು ದೈತ್ಯ ಪ್ರಯೋಗನ ಮಾಡಿ ಬಿಟ್ಬಿಟ್ಟಿದ್ದಾರೆ. ಈ ದೈತ್ಯ ಪ್ರಯೋಗನ ಇಲ್ಲ ಅನ್ಸುವಂಥ ಪ್ರಯತ್ನ ಮಾಡಬೇಕು, ಮಾಡಿ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ನಿಮಗೆ ಈ ದೈತ್ಯ ಪ್ರಯೋಗನ ಇಲ್ಲ ಅನ್ಸುವಂಥ ಸಾಮರ್ಥ್ಯ ಇದೆ. ಇಲ್ಲ ಅನ್ನಿಸ್ತೀರಾ, ಇದರಿಂದ ಯಶಸ್ವಿ ಆಗ್ತೀರಾ, ಇದರಿಂದ ಹೆಚ್ಚಿನ ಹೆಸರು ಮಾಡ್ತೀರಾ. ಮುಂದೆ ಇಂಥ ಪ್ರಯೋಗಗಳಿಗೆ ನೀವೇ ಒಂದು ಮುನ್ನುಡಿ ಆಡಿ ಇಂಥ ದೈತ್ಯಗಳನ್ನ ನಾಶ ಮಾಡಿಸಿದ್ದಕ್ಕೆ ವಿಶೇಷವಾದಂಥ ಒಂದು ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ಒಂದು ಮನ್ನಣೆ ಸಿಗುತ್ತೆ ಮತ್ತು ಒಂದೊಳ್ಳೆ ಹೆಸರು ಮಾಡ್ತೀರಾ. ಮುಂದೆ ಇದನ್ನೇ ಅಪ್ಗ್ರೇಡ್ ವರ್ಷನಲ್ಲಿ ನೀವು ಮಾಡ್ತೀರಾ ಅನ್ನುವಂಥದ್ದು ಇದೆ. ನನಗೆ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ. ಯಾರಿಗೂ ಬಂಗಾರದ ಬಳೆಗಳು ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಚಿಂತೆ ಮಾಡಬೇಡಿ, ನಿಮ್ಮ ತಂದೆ ತಾಯಿ ಎಲ್ಲರೂ ಮುಕ್ತಿಯ ಹಾದಿಲಿ ಇದ್ದಾರೆ. ಎಲ್ಲರಿಗೂ ಮುಕ್ತಿ ಕೊಡಿಸೇ ಕೊಡಿಸ್ತಾನೆ ಭಗವಂತ. ಎಲ್ಲರೂ ಪುಣ್ಯಪ್ರದವಾಗಿ ಸೇರ್ತಾರೆ, ಪುಣ್ಯಪ್ರದ ಸ್ಥಳನ ಸೇರ್ತಾರೆ ಅನ್ನುವಂಥದ್ದು ಇಲ್ಲಿ ಇದೆ. ನಿಮ್ಮ ಆ್ಯನ್ಸಿಸ್ಟರ್ಸ್ ಬಗ್ಗೆ ನಿಮ್ಮ ಪ್ರಶ್ನೆ ಇದ್ದರೆ ಖಂಡಿತವಾಗ್ಲೂ ಅವರು ಪುಣ್ಯಪ್ರದ ಸ್ಥಳನ ಸೇರ್ತಾರೆ ಅನ್ನುವಂಥದ್ದು ಇದೆ. ಸೊ ಯಾರಿಗೋ ಇಲ್ಲಿ ಪುನರ್ಜನ್ಮದ ಒಂದು ಮಾಹಿತಿ ಇದೆ, ಅದು ಬೇರೆ ಸ್ಥಳಕ್ಕೆ ವರ್ಗಾವಣೆ ಆಗಿದೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಏನು ವರ್ಗಾವಣೆ ಆಗಿದೆ ನನಗೆ ಗೊತ್ತಿಲ್ಲ. ಸೊ ಯಾರಿಗೋ ಒಂದಷ್ಟು ವಿಶೇಷವಾದಂಥ ಮಡಿಕೆಯಲ್ಲಿ ಹಣ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಹೋಗುತ್ತೆ, ಸಾಕಷ್ಟು ಯಶಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಇದೆ. ಫ್ರೆಂಡ್ ಸರ್ಕಲಿಂದ ಒಂದಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ, ಅವ್ರ ಕಡೆಯಿಂದ ನಿಮಗೆ ಸಹಾಯ ಸಿಗುತ್ತೆ ಅನ್ನುವಂಥದ್ದು ಇದೆ. ಮೂರ್ಖರ ಹಾಗೆ ಆಡಬೇಡಿ. ಒಬ್ಬ ವ್ಯಕ್ತಿ ಯಾರ ಜೀವನದಲ್ಲೂ ಬರೋದಿಲ್ಲ, ಯಾರಿಗೂ ಸಿಗೋದಿಲ್ಲ.
ಸಿಕ್ಕಿರುವಂಥ ವ್ಯಕ್ತಿನ ಕೈಯಾರ ಕಳ್ಕೊಂಡ್ರೆ ನಿಮ್ಮಷ್ಟು ದುರದೃಷ್ಟವಂತರು ಬೇರೆಯವರಿಲ್ಲ ಅನ್ನುವಂಥದ್ದು ಇದೆ. ವಸ್ತುನ ಆಗಿರಲಿ, ವ್ಯಕ್ತಿನ ಆಗಿರಲಿ, ಯಾವತ್ತೂ ದುರುಪಯೋಗ ಪಡಿಸ್ಕೊಳ್ಬಾರ್ದು. ಒಂದು ದುರುಪಯೋಗ ಪಡಿಸ್ಕೊಳ್ತೀರಾ, ಒಂದು ಅಗೌರವ ಮಾಡ್ತೀರಾ ಅಂದರೆ ಇದಕ್ಕೆ ತಕ್ಕ ಶಾಸ್ತಿ ನಿಮ್ಮ ಅನುಭವನೇ ಕೊಡುತ್ತೆ ಅನ್ನುವಂಥ ಎಚ್ಚರಿಕೆ ಕೂಡ ಇದೆ ಇಲ್ಲಿ. ಸೊ ಎಸ್, ಆನೆಗೆ ಸಂಬಂಧಪಟ್ಟಂಗೆ ಒಂದಷ್ಟು ಮಾಹಿತಿಗಳು ಹರಿದಾಡ್ತಾ ಇದೆ. ಇದ್ರ ಬಗ್ಗೆ ಸ್ವಲ್ಪ ಗಮನನ ಹರಿಸಿ, ಒಂದು ಎಚ್ಚರಿಕೆ ಇದೆ ಇಲ್ಲಿ ಅನ್ನುವಂಥದ್ದು ಇದೆ. ಪಾಪು ಖಂಡಿತ ಬರುತ್ತೆ ಅನ್ನುವಂಥದ್ದು ಇದೆ. ಇನ್ಮೇಲೆ ಹೋಗ್ತಾ ಹೋಗ್ತಾ ಮರಳುಗಾಡೆಲ್ಲವೂ ಕೂಡ ಕೊಚ್ಚಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಸ್ಪಿರಿಟ್ ಗೈಡ್ಸ್, ನಿಮ್ಮ ಆನ್ಸಿಸ್ಟರ್ಸ್ ಎಲ್ಲರೂ ನಿಮಗೆ ಪ್ರೊಟೆಕ್ಷನನ್ನು ಕೊಡ್ತಾ ಇರ್ತಾರೆ, ನಿಮಗೆ ಕ್ಲಾರಿಟಿನ ಕೊಡ್ತಾ ಇದ್ದಾರೆ. ನಿಮ್ಮ ಏಂಜಲ್ ನಿಮಗೆ ಹೆಚ್ಚಿನ ಒಂದು ಆಶೀರ್ವಾದನ ಮಾಡ್ತಾ ಇದ್ದಾರೆ. ಜೊತೆಗೆ ನಿಮಗೆ ಹೆಚ್ಚಿನ ಬೆಳಕನ್ನ ತಗೊಂಬರ್ಬೇಕು ಅಂತ ಎಲ್ಲರೂ ಬಯಸ್ತಾ ಇದ್ದಾರೆ. ಗುಪ್ತಗಾಮಿನಿ ಆಗ್ಬಿಡ್ತಾಳೆ, ಹುಷಾರು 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 ಅಂತ ಯಾರೋ ಹೇಳ್ತಿದ್ದಾರೆ. ಯಾರು ಗುಪ್ತಗಾಮಿನಿ ಆಗ್ತಾರೆ ನನಗೆ ಗೊತ್ತಿಲ್ಲ. ಒಂದು ಎಚ್ಚರಿಕೆ ಇದೆ, ಉಳಿಸ್ಕೊಳ್ಳಿ ಉಳಿಸ್ಕೊಳ್ಳಿ ಅಂತ. ಯಾರಿಗೆ ಉಳಿಸ್ಕೊಳ್ಬೇಕು, ಏನು ಉಳಿಸ್ಕೊಳ್ಬೇಕು ನನಗೆ ಗೊತ್ತಿಲ್ಲ. ಕಾವಡಿ ಹಬ್ಬದ ಅಷ್ಟರಲ್ಲಿ, ಕಾವಡಿ ಹಬ್ಬದ ದಿನ ನಿಮ್ಗೇನೋ ತುಂಬ ವಿಶೇಷವಾದದ್ದು ಸುದ್ದಿನ ಶರವಣ ಭವನ ಆಶೀರ್ವಾದದಿಂದ ನಿಮಗೆ ಸಿಗೋದ್ರಲ್ಲಿ ಇದೆ. ಖಂಡಿತವಾಗ್ಲೂ ನಿಮಗೆ ಒಳ್ಳೆ ಲೈಫ್ ಪಾರ್ಟ್ನರ್ ಬರ್ತಾರೆ. ಯಾರು ಸಿಂಗಲ್ಸ್ ಅಳ್ತಾ ಇದ್ದೀರಾ, ನನಗಿನ್ನೂ ಆಗಿಲ್ಲ ಮದುವೆ, ಯಾವಾಗ ಆಗುತ್ತೆ, ಇವ್ರು ಹೇಳೋದೆಲ್ಲ ಬರೀ ಸುಳ್ಳು, ನಿಜಾನ ಹೇಳಲ್ಲ ಅಂತ ಅಂದ್ಕೊಂಡಿದ್ದೀರಾ. ಬಟ್ ಖಂಡಿತವಾಗ್ಲೂ ಇಲ್ಲಿ ಏನು ಬರುತ್ತೋ ಅದನ್ನಷ್ಟೇ ಹೇಳಲಿಕ್ಕೆ ಸಾಧ್ಯ. ಅದನ್ನು ಮೀರಿ ಕೂಡ ನಿಮಗೆ ಮದುವೆ ಆಗುತ್ತೆ. ಯಾರೋ ಆ ಟೈಮಿಗೆ ತಡೀತಾ ಇದ್ದಾರೆ, ಅದು ಬಿಟ್ಟರೆ ಬೇರೆ ಇನ್ಯಾವುದೇ ಸಮಸ್ಯೆ ಇಲ್ಲ. ಖಂಡಿತವಾಗ್ಲೂ ಆಗತ್ತೆ. ಸೋಲ್ಮೇಟ್ ಎನರ್ಜಿ ಇದೆ. ಪರ್ಫೆಕ್ಟ್ ಪಾರ್ಟ್ನರ್ ನಿಮ್ಮ ಜೀವನಕ್ಕೆ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಕೂದಲನ್ನ ಉದ್ದ ಬೆಳೆಸ್ಕೊಳ್ಳಿ, ಚೆನ್ನಾಗಿ ಕಾಣ್ತೀರಾ ನೀವು ಅಂತ ಯಾರೋ ಸಜೆಷನ್ ಕೊಡ್ತಿದ್ದಾರೆ. ಸೊ ನೋಡೋಣ ಯಾರಿಗೆ ಅಂತ. ಜೊತೆಗೆ ಬಾಬಾರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಸರ್ವದಾ ಇರುತ್ತೆ. ಅವರು ನಿಮಗೆ ಯಾವಾಗಲೂ ಒಳ್ಳೆಯದನ್ನೇ ಬಯಸ್ತಾರೆ ಅನ್ನುವಂಥದ್ದು ಇದೆ. ಒಂದು ವಿಚಿತ್ರವಾದಂಥ ಮುಖ ನಿಮ್ಮನ್ನ ಯಾವಾಗಲೂ ಕಾಡ್ತಾ ಇರಬಹುದು, ಅಥವಾ ವಿಚಿತ್ರವಾದಂಥ ವ್ಯಕ್ತಿ ಯಾರೋ ಇದ್ದಾರೆ ಇಲ್ಲಿ. ಈ ವಿಚಿತ್ರವಾದಂಥ ಫೇಸ್ ಗೊತ್ತಿಲ್ಲ, ಈ ವಿಚಿತ್ರವಾದಂಥ ಮುಖ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ. ಸಮಥಿಂಗ್ ಹಿಡನ್ ಸೀಕ್ರೆಟ್ ಇದೆ ಇಲ್ಲಿ, ಹೇಳಲಿಕ್ಕೆ ಬರ್ತಾ ಇಲ್ಲ. ಮತ್ತು ಚಂದ್ರಗ್ರಹಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಕ್ಲಿಪ್ಸ್ ಕೂಡ ವಿಶೇಷವಾಗಿ ಹರಿದಾಡುತ್ತೆ ಅನ್ನುವಂಥದ್ದು ಇದೆ. I don't know ಯಾರ ಮುಖ ಅಂತ. ಸೊ ಮುಖದ ಬಗ್ಗೆ ಒಂದಷ್ಟು ಎನರ್ಜೀಸ್ ಇದೆ, ನಿಮ್ಮ ನಾಲೆಜ್ ಬಗ್ಗೆ ಕೂಡ ಒಂದಷ್ಟು ಎನರ್ಜೀಸ್ ಇದೆ. ಬಹಳಷ್ಟು ಜನರ ಕಣ್ಣು ನಿಮ್ಮ ಮೇಲೆ ಇದೆ.
ಈ ಹಾಡು ಕೇಳ್ತಾ ಇರೋರು ಯಾರೋ ನೋಡ್ತಾ ಇದ್ದಾರೆ. ಶ್ರುತಿ ಸೇರಿದೆ, ಬಾಳು ಹಿತವಾಗಿದೆ, ಸುರಲೋಕದ ಸುಖ ನಮಗಾಗಿದೆ, ಎದೆ ಕೋಗಿಲೆ ಇದು ಹಾಡಿದೆ. ಓಕೆ, ಸೊ ಎಸ್, ಏನೋ ಒಂದು ದೊಡ್ಡ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಒಂದಷ್ಟು ಏನೋ ಎಚ್ಚರಿಕೆ ಇದೆ ಇಲ್ಲಿ ಅನ್ನುವಂಥದ್ದು. ಯಾರೋ ನಿಮ್ಮನ್ನ ತಲೆಕೆಳಗೆ ಮಾಡುವಂಥ ಪ್ರಯತ್ನನ ಮಾಡ್ತಿದ್ದಾರೆ, ಹುಷಾರಾಗಿರಿ ಅನ್ನುವಂಥದ್ದು ಇದೆ. ಮಕ್ಕಳ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಇಚ್ಛಾಧಾರಿ ಸರ್ಪಗಳ ಬಗ್ಗೆ ಇಲ್ಲಿ ಒಂದಷ್ಟು ಮಾಹಿತಿ ಇದೆ, ಗೊತ್ತಿಲ್ಲ ಅದನ್ನ ಹೇಗೆ ಹೇಳೋದು ಅಂತ, ಬಟ್ ಆ ಥರ ಇದೆ. ದೈತ್ಯಕಾರದ ದೈತ್ಯ ಮೀನೊಂದು ಪಕ್ಷಿನ ನುಂಗ್ಬಿಡುತ್ತೆ. ಪಕ್ಷಿ ಮೀನನ್ನ ತಿನ್ನುತ್ತೆ, ಆದ್ರೆ ಮೀನೇ ಪಕ್ಷಿನ ತಿನ್ನೋದನ್ನ ನಾವು ನೋಡ್ತೀವಿ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಇಲ್ಲಿ ಗುಟುಕು, ಹಕ್ಕಿಗೆ ಗುಟುಕು ಕೊಡುವಂಥ ಪ್ರಯತ್ನ ನಡೀತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಮನೆಯ ಪರಿಸರದಲ್ಲಿ ಹಕ್ಕಿ ಮರಿ ಹಾಕಿ ಅದು ತನ್ನ ಮಕ್ಕಳಿಗೆ ಫುಡ್ ತಿನ್ಸೋದನ್ನ ನೀವು ನೋಡ್ತೀರಾ ಅಂತ ಅನ್ಸುತ್ತೆ. ಸೊ ಆಕಾಶದಲ್ಲಿ 3 ಸ್ಟಾರ್ ಯಾವಾಗಲೂ ಒಂದು ಲೈನಲ್ಲಿ ಇರುತ್ತಲ್ಲ, ಆ ಥರ ಒಂದು ಲೈನಲ್ಲಿ ನಿಮ್ಮ ಪೂರ್ವಜರು ಇರ್ತಾರೆ, ಚಿಂತೆ ಬೇಡ ಅನ್ನುವಂಥದ್ದು ಇದೆ. ತುಂಬ ಕಷ್ಟಪಟ್ಟು ಒಬ್ಬ ಸಹೋದರನ ಒಳಿತಿಗಾಗಿ ಶ್ರಮಿಸಿದಂಥ ಜೀವಕ್ಕೆ ಆದ ಅನ್ಯಾಯಕ್ಕೆ ರಿವೆಂಜ್ ಪ್ರಕೃತಿ ಸಮಯ ಬಂದಾಗ ತಗೊಳುತ್ತೆ, ಯಾವುದೇ ಭಯ ಬೇಡ ಅನ್ನುವಂಥದ್ದು ಕೂಡ ಇದೆ. ಸೊ ಇಲ್ಲಿ ರಿವೆಂಜ್ ಅನ್ನೋದಕ್ಕಿಂತ ಮಾಡಿದಂಥ ಅನ್ಯಾಯಕ್ಕೆ ಕರ್ಮಫಲಗಳನ್ನ ಅವರೇ ಸ್ವೀಕಾರ ಮಾಡುವಂಥದ್ದು ಇದು ಇದೆ. ಸೊ ಎಸ್, ತುಂಬಾ ಜನಗಳ ದೃಷ್ಟಿ ನಿಮ್ಮ ಮೇಲಿದೆ, ಸಾಕಷ್ಟು ಹಿಡನ್ ಸೀಕ್ರೆಟ್ಸ್ ಇದೆ ನಿಮ್ಮ ಲೈಫಲ್ಲಿ. ಎಲ್ಲವೂ one by one, one by one clear ಆಗ್ತಾ ಇದೆ. ಸೊ ಯಾರಿಗೋ ಇಲ್ಲಿ ಪಾರ್ಟಿ ವೇರ್ ಸಿಂಡ್ರೆಲಾ ಡ್ರೆಸ್ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಸಿಂಡ್ರೆಲಾ ಡ್ರೆಸ್ ತಗೊಳ್ತೀರಾ ಅನ್ನುವಂಥದ್ದು ಇದೆ. ಯಾವುದೋ ವಿಶೇಷವಾದಂಥ ಬೆಟ್ಟ ಕೂಡ ಎಕ್ತೀರಾ ಅನ್ನುವಂಥದ್ದು ಇದೆ. ರಿಯೂನಿಯನ್ ಎನರ್ಜಿ ಇದೆ, ಖಂಡಿತವಾಗ್ಲೂ ರಿಯೂನಿಯನ್ ಆಗ್ತೀರಾ. ಸಿಂಗಲ್ ಪೇರೆಂಟ್ಸ್ ರೀಮ್ಯಾರೇಜ್ ಕೂಡ ಆಗುತ್ತೆ ಅನ್ನುವಂಥದ್ದು ಇದೆ. ತುಂಬ ಡಾರ್ಕ್ ಆಗಿ ಇದ್ದೀರಾ. ಸೊ ಬ್ಲಡ್ ರಿಲೇಟೆಡ್, ಬ್ಲಡ್ ಏನಾದರೂ ಕಡಿಮೆ ಇದ್ದರೆ ಬ್ಲಡ್ ಹೈ ಮಾಡ್ಕೊಳ್ಳಿ, ರಕ್ತ ಹೆಚ್ಚಾಗುವಂಥ ಆಹಾರನ ಸೇವನೆ ಮಾಡಿ ಅನ್ನುವಂಥದ್ದು ಇದೆ.
ಸೊ ನಿಮ್ಗೊಂದು ಮೆಸೇಜು, ಒಂದು ಸಹಾಯ ಯೂನಿವರ್ಸ್ ಕಡೆಯಿಂದ ಬರ್ತಾ ಇದೆ. Nothing to worry. So I hope ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥದ್ದು ಇದೆ. ಸೊ ಎಸ್, ಏನೋ ಒಂದು ಹಿಡನ್ ಸೀಕ್ರೆಟ್ ನಿಮ್ಮ ಜೀವನದಲ್ಲಿ ನಿಮ್ಮ ಮುಂದೆನೇ ರಿವೀಲ್ ಆಗತ್ತೆ. ಇಲ್ಲಿ ರಿವೀಲ್ ಆಗಿಲ್ಲ, ಅಲ್ಲೇ ನಿಮ್ಮ ಮುಂದೆನೇ ರಿವೀಲ್ ಆಗತ್ತೆ ಅನ್ನುವಂಥದ್ದು ಇದೆ. ಒಳ್ಳೆಯದಾಗಲಿ.